ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನ ಬಿಳಿ ಹೋಳ್ಗೆ ಮಾಡತ್ತೀನಿ. ಜೋಳದ ಹಿಟ್ಟಿನ ಬಿಳಿ ಹೋಳ್ಗೆ ಮಾಡೋಕೆ ಇಲ್ಲಿ 1 ಕಪ್ ಅಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ ನಾನು. ಗೋಧಿ ಹಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಕತ್ತೀನಿ. ಉಪ್ಪು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಹಿಟ್ಟು ನಾದಾಕತ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ನಾದೀನಿ ನಾನು. ಇದು ಸಾಫ್ಟ್ ಹಂಗೆ ನಾದಿ ಇಟ್ಟೀನಿ, ನೆನೆಯಾಕ ಇಟ್ಟೀನಿ. ಇವಾಗ 1 ಕಪ್ ಜೋಳದ ಹಿಟ್ಟು ತೊಗೊಂಡೀನಿ ನಾನು. ಇವಾಗ ಒಲೆ ಮ್ಯಾಗ ಒಂದು ಬಾಣಲಿ ಇದನ್ನ ಇಟ್ಕೊಂಡಿನಿ, ಪಾತ್ರೆ. ಅದಕ್ಕೆ ನೀರು ಹಾಕ್ಕೊಳಕತ್ತೀನಿ. 1 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೀನಿ. ನೀರು ಕುದಿಯಾಕ ಇಟ್ಟೀನಿ. ನೋಡಿ, ಇವಾಗ ಸ್ವಲ್ಪ ಉಪ್ಪು ಹಾಕೋಕತ್ತೀನಿ ನಾನು ನೀರಿಗೆ. ನೋಡಿ, ನೀರು ಕುದಿಯಾಕತ್ತಾವು. ಇವಾಗ ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ ನಾನು. ಸ್ಪೂನಿಂದ ಮಿಕ್ಸ್ ಮಾಡ್ಕೋತ ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ. ಎಲ್ಲ ಸ್ಪೂನಿಂದ ಅದನ್ನ ಮಿಕ್ಸ್ ಮಾಡತ್ತೀನಿ ಚಲೋ ಎಲ್ಲ. ನೋಡಿ, ಎಲ್ಲ ಅದನ್ನ ಮಿಕ್ಸ್ ಮಾಡೀನಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ಅದನ್ನು ಜೋಳದ ಹಿಟ್ಟು. ಪ್ಲೇಟ್ಗೆ ಹಾಕಿಬಿಟ್ಟು ಇದನ್ನ ನಾದಾಕತ್ತೀನಿ. ಇದನ್ನ ಒಂದೊಂದು ಗಂಟು ಇರ್ತಾವಲ್ಲ, ಗಂಟೆಲ್ಲ ಒಡಿತಾವು. ಚಲೋ ಹೊತ್ತಂಗೆ ಹಿಟ್ಟು ನಾದ್ಕೋಬೇಕು.
ನೋಡಿ, ಚಲೋ ತಂಗ ಹಿಟ್ಟು ನಾದಿ ಇಟ್ಕೊಂಡು ನಾನು ಅವನು ಉಂಡಿ ಉಂಡಿ ಒಂದೊಂದು ಉಂಡಿಗತೆ ಮಾಡಿ ಇಟ್ಕೊಂಡಿನಿ. ಇವಾಗ ಗೋಧಿ ಹಿಟ್ಟು ತೊಗೊಂಡು ಸ್ವಲ್ಪ ಅದು ಸಾಫ್ಟಾಗಿ ನೆಂದಿತ್ತು. ಇವಾಗ ಒಂದೊಂದು ಉಳ್ಳಿ ಹರಿದು ಇಟ್ಕೊಳಕತ್ತೀನಿ ನಾನು. ಇವಾಗ ನೋಡಿ, ಒಂದು ಉಳ್ಳಿ ತೊಗೊಂಡ್ಬಿಟ್ಟು ಅದನ್ನ ಸ್ವಲ್ಪ ಅಗ್ಲಿ ಮಾಡಿ ಇವಾಗ ಜೋಳದ ಹಿಟ್ಟು ಉಂಡಿಗತೆ ಮಾಡಿ ಇಟ್ಕೊಂಡಿದ್ದು ನಾನು, ಅದನ್ನ ತುಂಬಾಕತ್ತೀನಿ. ನೋಡಿ, ತುಂಬಾಕತ್ತೀನಿ. ತುಂಬಿಟ್ಟು ಸ್ವಲ್ಪ ಒಣ ಹಿಟ್ಟು ಹಚ್ಚಿಬಿಟ್ಟು ಜೋಳದ ಹಿಟ್ಟು ತೊಗೊಂಡು ನಾನು ಒಣ ಹಿಟ್ಟು ಹಚ್ಚಿಬಿಟ್ಟು ಇವಾಗ ತೀಡಾಕತ್ತೀನಿ ನೋಡಿ. ನೋಡಿ, ಎಷ್ಟು ತೆಳ್ಳಗೆ ಬೇಕಾದ್ರೆ ಅಷ್ಟು ತೆಳ್ಳಗೆ ತೀಡ್ಬೋದು. ನೋಡಿ, ಇವಾಗ ನಾನು ತೀಡಿ ಇಟ್ಟೀನಿ. ಇವಾಗ ಹಂಚ ಕಾಸಕ್ಕೆ ಇಟ್ಟಿದ್ದು ನಾನು, ಹಂಚು ಕಾದಿತ್ತು. ಇವಾಗ ಹಾಕ್ಕೊಳಕತ್ತೀನಿ ನೋಡಿ. ನೋಡಿ, ಇವಾಗ ಹೊಳಿಸಿ ಹಾಕಾಕತ್ತೀನಿ ನಾನು. ನೋಡಿ, ಹೊಳಿಸಿ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ. ಎಣ್ಣೆರ ತುಪ್ಪ ಹಚ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಚ್ಚೀನಿ. ಎಣ್ಣೆ ಹಚ್ಚಿಬಿಟ್ಟು ಇನ್ನೊಂದು ಕಡೆ ಹೊಳಸಿ ಹಾಕಿ ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ, ಎರಡು ಕಡೆ ಚಲೋ ತಂಗ ಬೇಯಿಸಿಬಿಟ್ಟು ತೆಗೆದ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ ನಾನು. ಇವಾಗ ಅದೇ ಥರ ಇನ್ನೊಂದು ಉಳಿ ತುಂಬಿ ಇಟ್ಕೊಂಡಿದ್ದು ನಾನು. ಅದನ್ನು ಸ್ವಲ್ಪ ಒಣ ಹಿಟ್ಟು ಹಚ್ಚಿಬಿಟ್ಟು ಅದನ್ನು ತೀಡಾಕತ್ತೀನಿ ನೋಡಿ. ಇವಾಗ ಅದನ್ನು ಹಂಚಿಗೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಹಂಚಿಗೆ ಹಾಕ್ಕೊಂಡಿನಿ ನಾನು. ಇವಾಗ ಇದನ್ನು ಎರಡು ಕಡೆ ಬೇಯಿಸ್ಬಿಟ್ಟು ನೋಡಿ, ಇದು ಎರಡು ಕಡೆ ಚಲೋತ್ತಂಗೆ ಬೇಯಿಸ್ಬಿಟ್ಟು ನೋಡಿ ಎಷ್ಟು ಚಂದ ಉಬ್ಬುತ್ತಿ. ಎರಡು ಕಡೆ ಬೇಯಿಸ್ಬಿಟ್ಟು ತೆಗೆದ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ ನಾನು. ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ಆಗ್ಯಾವು ಬಿಳಿ ಜೋಳದ ಹಿಟ್ಟಿನ ಬಿಳಿ ಹೋಳ್ಗೆ. ನೋಡಿ ಎಷ್ಟು ಸಾಫ್ಟಾಗಿ ಆಗ್ಯಾವು ಜೋಳದ ಹಿಟ್ಟಿನ ಹೋಳಿಗೆ. ಇದ್ರ ಜೊತೆ ಯಾವ ಪಲ್ಯ ಹಚ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿದ್ದು ಸಾಫ್ಟಾಗಿ. ನೋಡಿ, ಇದ್ರ ಜೊತೆ ಬದ್ನಿಕಾಯಿ ಪಲ್ಯ ಮಾಡಿ ನಾನು ಜೊತೆ ಇಟ್ಟೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you, ಧನ್ಯವಾದಗಳು.